ಓಂ ಶಾಂತಿ. 1-6-2025 ಅವ್ಯಕ್ತ ಬಾಬ್ದಾದರವರ ಮುರಳಿಯಾಗಿದೆ. ರಿವೈಸ್ ಡೇಟ್ ಆಗಿದೆ 21-10-2005. ಮುರಳಿಯ ಹೆಡ್ಲೈನ್ಸ್: ಸಂಪೂರ್ಣ ಮತ್ತು ಸಂಪನ್ನ ಆಗುವುದಕ್ಕೋಸ್ಕರ ಡೇಟನ್ನು ಫಿಕ್ಸ್ ಮಾಡಿ ಸಮಯ ಪ್ರಮಾಣ ಎವರ್ ರೆಡಿ ಆಗಿ. ಇಂದು ಬಾಬ್ದಾದಾರವರು ನಾಲ್ಕು ಕಡೆ ಇರುವ ಮಕ್ಕಳ ಮೂರು ರೂಪವನ್ನು ನೋಡುತ್ತಿದ್ದಾರೆ. ಹೇಗೆ ಬಾಬಾರವರಲ್ಲಿ ವಿಶೇಷ ಮೂರು ಸಂಬಂಧ ನಮಗೆ ನೆನಪಿರುತ್ತದೆಯೋ ಅದೇ ರೀತಿ ಬಾಬಾರವರು ನಮಗೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಆಗಿದ್ದಾರಲ್ಲ, ಆ ಸಂಬಂಧವನ್ನು ನಾವು ಹೇಗೆ ನೆನಪಿಟ್ಕೊಂಡಿರ್ತೀವಲ್ಲೋ ಅದೇ ರೀತಿ ಬಾಬಾರವರು ಸಹ ನಮ್ಮ ಮೂರು ರೂಪವನ್ನು ನೋಡಿ ಹರ್ಷಿತರು ಆಗುತ್ತಿದ್ದಾರೆ. ನಮ್ಮ ಮೂರು ರೂಪವನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಂತ ಮಕ್ಕಳಿಗೆ ತಂದೆ ಕೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಸಹ ಮಕ್ಕಳು ಬ್ರಾಹ್ಮಣ ರೂಪದಲ್ಲಿ ಇದ್ದೀರಾ. ನಂತರ ಬ್ರಾಹ್ಮಣರ ಲಾಸ್ಟ್ ಸ್ಟೇಜ್ ಆಗಿದೆ ಬ್ರಾಹ್ಮಣ್ ಸೋ ಫರಿಷ್ಠ. ನಂತರ ಫರಿಷ್ಠೆಯಿಂದ ದೇವತೆಗಳು ಆಗುತ್ತೀರಾ. ಅಂದರೆ ಮೂರು ರೂಪಗಳು ಯಾವುವು? ಬ್ರಾಹ್ಮಣ, ಫರಿಷ್ಠ ಮತ್ತು ದೇವತೆ. ಈ ವರ್ತಮಾನ ಸಮಯದಲ್ಲಿ ಈಗ ನಾವು ಬ್ರಾಹ್ಮಣರು ಆಗಿದ್ದೇವೆ. ನಮ್ಮ ಬ್ರಾಹ್ಮಣ ಜೀವನ ತುಂಬ ಅಮೂಲ್ಯವಾದದ್ದಾಗಿದೆ. ಬ್ರಾಹ್ಮಣ ಜೀವನದಲ್ಲಿ ವಿಶೇಷತೆ ಯಾಗಿದೆ? ಪ್ಯೂರಿಟಿ, ಪವಿತ್ರತೆ. ಪವಿತ್ರತೆ ಈ ಬ್ರಾಹ್ಮಣ ಜೀವನದ ರಾಯಲ್ಟಿ ಆಗಿದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಪರ್ಸನಾಲಿಟಿ ಆಗಿದೆ. ಪವಿತ್ರತೆ ಸುಖ ಶಾಂತಿಯ ಜನನಿ ಆಗಿದೆ. ಎಷ್ಟು ನಾವು ಪವಿತ್ರವಾಗಿ ಇರುತ್ತೇವೋ ಅಷ್ಟು ನಮಗೆ ಸುಖ ಶಾಂತಿಯ ಜೀವನ ನ್ಯಾಚುರಲ್ ಆಗಿ ಅದು ಸ್ವಾಭಾವಿಕವಾಗಿ ಆಗಿಬಿಡುತ್ತದೆ. ಪ್ಯೂರರ್ ಆತ್ಮದ ಲಕ್ಷ್ಯ ಆಗಿದೆ ಬ್ರಾಹ್ಮಣಸೋ ದೇವತಾ ಅಲ್ಲ. ಮೊದಲು ಫರಿಷ್ಠೆ ಆಗಬೇಕು, ಫರಿಷ್ಠೆಯಿಂದ ದೇವತೆಗಳು ಆಗಬೇಕಾಗಿದೆ. ಆದ್ದರಿಂದ ಬ್ರಾಹ್ಮಣನಿಂದ ಫರಿಷ್ಠೆ, ಫರಿಷ್ಠೆಯಿಂದ ದೇವತೆ, ಈ ಮೂರು ರೂಪದಲ್ಲಿ ಬಾಬ್ದಾದರವರು ಮಕ್ಕಳನ್ನ ನೋಡ್ತಾ ಇದ್ದಾರೆ. ಈಗ ನೀವೆಲ್ಲರೂ ಸಹ ಈ ಮೂರು ರೂಪವನ್ನ ನಿಮ್ಮ ಮುಂದೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಬ್ರಾಹ್ಮಣರಂತೂ ಆಗಿದ್ದೀರಾ, ಈಗ ಲಕ್ಷ್ಯ ಇಟ್ಕೋಬೇಕಾಗಿದೆ ನಾವು ಫರಿಷ್ಠೆ ಆಗುವಂಥದ್ದು.
ಈ ಲಕ್ಷ್ಯ ನಿಮ್ಗೆಲ್ಲರಿಗೂ ಇದೆಯಾ ಅಂತ ತಂದೆ ಕೇಳ್ತಾ ಇದ್ದಾರೆ. ಫರಿಷ್ಠೆಗಳು ನೀವು ಈಗ ಆಗಬೇಕು. ನೀವು ಇವಾಗ ಚೆಕ್ ಮಾಡ್ಕೊಳ್ಳಿ, ನಮ್ಮ ಎಲ್ಲ ವಿಶೇಷತೆಯನ್ನು ಎಷ್ಟು ನಾವು ನನ್ನ ಜೀವನದಲ್ಲಿ ಅಂದರೆ ಬ್ರಾಹ್ಮಣ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಅಂತ. ಫರಿಷ್ಠೆ ಅಂತಂದ್ರೆ ಹಳೆಯ ಸಂಸ್ಕಾರ, ಹಳೆಯ ಸಂಸ್ಕಾರಗಳಿಂದ ಸಂಪೂರ್ಣ ಭಿನ್ನ ಆಗುವಂಥದ್ದು. ಫರಿಷ್ಠೆ ಅಂತಂದ್ರೆ ಬರೀ ಸಮಸ್ಯೆಗಳ ಸಮಯದಲ್ಲಿ ಮಾತ್ರ ಡಬಲ್ ಲೈಟ್ ಆಗುವಂಥದ್ದಲ್ಲ. ಸದಾ ಕಾಲ ಮನಸ, ವಾಚ, ಸಂಬಂಧ, ಸಂಪರ್ಕದಲ್ಲಿ ಡಬಲ್ ಲೈಟ್ ಮತ್ತು ಹಗುರರು ಆಗಬೇಕಾಗಿದೆ. ಹೇಗೆ ನಮಗೆಲ್ಲರಿಗೂ ಸಹ ಹಗುರವಾದ ವಸ್ತು ತುಂಬ ಇಷ್ಟವಾಗುತ್ತದೆ ಅಲ್ವಾ? ಆ ರೀತಿಯಲ್ಲಿ ನಾವು ಸಂಪೂರ್ಣ ಹಗುರರು ಆಗಬೇಕು. ಫರಿಷ್ಠೆ ಅಂತಂದ್ರೆ ಎಲ್ಲರಿಗೂ ಸಹ ಪ್ರೀತಿಯಾಗಿರ್ಬೇಕು ಮತ್ತು ಭಿನ್ನರು ಆಗಿರಬೇಕು. ಎಷ್ಟು ನಾವು ಪ್ರೀತಿಯಿಂದ ಇರ್ತೀವೋ ಅಷ್ಟು ನ್ಯಾರ ಆಗ್ತಾನೂ ಆಗಬೇಕಾಗಿದೆ. ಫರಿಷ್ಠ ಆಗುವ ಗುರುತುಗಳೇನಂತಂದರೆ ಅವರು ಸರ್ವರಿಗೂ ಸಹ ಪ್ರಿಯರು ಆಗಿರ್ತಾರೆ. ಮತ್ತು ಎಲ್ಲ ಯಾರು ಅವರ ಮುಂದೆ ಸಿಗ್ತಾರಲ್ಲ, ಸಂಬಂಧ ಸಂಪರ್ಕದಲ್ಲಿ ಯಾರೆಲ್ಲ ಬರ್ತಾರಲ್ಲ, ಅವ್ರಿಗೆ ಅನಿಸುತ್ತೆ ಇವರು ನಮ್ಮವರಾಗಿದ್ದಾರೆ ಅನ್ನುವಂಥ ಅನುಭವವನ್ನು ಮಾಡಿಸುವಂಥದ್ದು. ಹೇಗೆ ಬಾಬಾರವ್ರನ್ನ ನಾವು ಅನುಭವ ಮಾಡ್ತೀವಲ್ಲ, ಬಾಬಾ ನಮಗೆ ನಮ್ಮವರಾಗಿದ್ದಾರೆ ಅಂತ, ಆ ರೀತಿಯಾದ ಅನುಭವವನ್ನು ನಾವು ಮಾಡಿಸ್ಬೇಕಾಗಿದೆ. ಆ ರೀತಿಯನ್ನು ನೀವು ಅನುಭವ ಮಾಡಿಸ್ತೀರಾ ಅಂತ ತಂದೆ ಕೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಅನುಭವ ಮಾಡಿಸ್ಬೇಕು, ಇವರು ನಮ್ಮವರಾಗಿದ್ದಾರೆ ಅನ್ನುವಂಥದ್ದು. ಯಾವಾಗ ಅವರು ನಮ್ಮವರಾಗಿದ್ದಾರೆ ಅಂತ ಅನುಭವ ಆಗುತ್ತೋ ಆವಾಗ ಸಂಪೂರ್ಣ ನಾವು ಹಗುರವಾಗಿ ಇರ್ತೀವಿ ಮತ್ತು ಅವರಿಗೆ ಪ್ರಿಯರು ಆಗಿರ್ತೀವಿ. ಇಡೀ ಬ್ರಾಹ್ಮಣ ಪರಿವಾರಕ್ಕೆ ನಾವು ಅನುಭವ ಮಾಡಿಸ್ಬೇಕು, ಇವರು ನಮ್ಮವರಾಗಿದ್ದಾರೆ ಅಂತ. ಫರಿಷ್ಠ ಅಂದ್ರೇ ಡಬಲ್ ಲೈಟ್ ಆಗುವಂಥದ್ದು. ಫರಿಷ್ಠ ಅಂತಂದ್ರೇ ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದಲ್ಲಿ ಸಂಪೂರ್ಣ ಭೇದನಲ್ಲಿ ಇರುವಂಥದ್ದು, ಹದ್ದಿನಲ್ಲಿ ಅಲ್ಲ. ನಾವು ಅನ್ಕೋಬೇಕು, ಯಾವಾಗ ಫರಿಷ್ಠ ಆಗ್ತೀವೋ ಆವಾಗ ಅನ್ಕೋಬೇಕು
ಎಲ್ಲರೂ ನಮ್ಮವರಾಗಿದ್ದಾರೆ ಮತ್ತು ನಾನು ಎಲ್ಲರವನಾಗಿದ್ದೇನೆ ಎಂದು.
ಎಲ್ಲರೂ ಸಹ ಅವರು ನನ್ನವರಾಗಿದ್ದಾರೆ ನನ್ನವರಾಗಿದ್ದಾರೆ ಅಂತ ಅಂತೀವೋ ಆವಾಗ ಸಂಪೂರ್ಣವಾಗಿ ನಾವು ಹಗುರರು ಆಗಕ್ಕೆ ಸಾಧ್ಯ. ಸಂಸ್ಕಾರದಲ್ಲೂ ಸಹ ನಾವು ಹಗುರವಾಗಿರ್ತೀವಿ. ಆ ರೀತಿ ಚೆಕ್ ಮಾಡ್ಕೊಳ್ಳಿ ಈಗ ಅಂತ ಹೇಳ್ತಿದ್ದಾರೆ. ಎಷ್ಟು ನಾವು ಚೆಕ್ ಮಾಡ್ಕೊಳೋಂತಹ ಚೆಕ್ಕರ್ ಆಗಬೇಕು ಅಂದರೆ ಚೆಕಿಂಗ್ ಮಾಡ್ಕೊತ ಹೋಗಬೇಕು. ಹಾಗೆ ಚೆಕ್ ಮಾಡ್ಕೊತ ಮಾಡ್ಕೊತ ಅದನ್ನು ಮೇಕ್ ಮಾಡ್ಕೊತ ಹೋಗಬೇಕು. ಚೆಕ್ಕರ್ ಆ್ಯಂಡ್ ಮೇಕರ್ ಆಗಬೇಕು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಬಾಪ್ದಾದ ಅವರು ಇವಾಗ ಎಲ್ಲ ಮಕ್ಕಳ ಹೋಮ್ವರ್ಕ್ನ ರಿಸಲ್ಟ್ನ ನೋಡ್ತಾ ಇದ್ದಾರೆ. ಅನೇಕ ಮಕ್ಕಳು ರಿಸಲ್ಟಲ್ಲಿ ಪಾಸ್ ಆಗಿಲ್ಲ, ಅಂದರೆ 75%, 85% ಆ ರೀತಿಯಲ್ಲಿ ಹೋಮ್ವರ್ಕ್ನ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾ ಇದ್ದಾರೆ, ಎಲ್ಲರೂ ಸಹ 98% ಬರಬೇಕು. ಯಾಕಂದರೆ ಈಗ ಕಾಲ ಹತ್ತಿರ ಬರ್ತಾ ಇದೆ. ಈಗ ನಾವು ವಿಶ್ವ ಕಲ್ಯಾಣಕಾರಿ ಆತ್ಮಗಳಾಗ್ತಾ ಇರೋ ಕಾರಣ ನಮ್ಮ ಪರ್ಸೆಂಟೇಜ್ ಯಾವಾಗಲೂ ಸಹ 98% ಮೇಲೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಹೋಮ್ವರ್ಕ್ ಮಾಡ್ತೀನಿ, ಆಗತ್ತೆ, ಮಾಡಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಅದಾಗಲಿಲ್ಲ, ಬರೀ ಆದರೆ ಇದ್ರೆ ಅಂತೆಲ್ಲ ನಾವು ಹೇಳಬಾರ್ದು. ನಾವು ಸಂಕಲ್ಪ ಮಾಡಬೇಕು, ಅದನ್ನು ನಾವು ಹೋಮ್ವರ್ಕು ಮಾಡ್ತಾ ಹೋಗಬೇಕು ಅಂತ ಹೇಳಿದ್ದಾರೆ. ಆವಾಗ ನಮಗೂ ಪರ್ಸೆಂಟೇಜ್ ಮತ್ತು ಸಫಲತಾ ನಮಗೆ ಸಂಕಲ್ಪ ಬಂತು ಮತ್ತು ಚೆಕ್ ಮಾಡ್ಕೊಳ್ಳಿ ಎಷ್ಟು ನಾವು ಪರ್ಸೆಂಟೇಜ್ ನಿಶ್ಚಯ ಆಗಿದ್ದೀನಿ ಮತ್ತು ಸಫಲತಾಪೂರ್ವಕ ಆಗಿದ್ದೀನಿ ಅಂತ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಚೆಕ್ಕಿಂಗ್ ಸ್ಪೀಡು ತುಂಬಾ ತೀವ್ರ ಆಗಬೇಕು. ಈಗ ಚೆಕ್ ಮಾಡಿಕೊಂಡೆ ಮತ್ತು ಕರ್ಮದಲ್ಲಿ ಬಂತು, ಆ ರೀತಿ ಅಲ್ಲ, ಸಂಕಲ್ಪದಲ್ಲಿ ಬಂತು, ಆಮೇಲೆ ಮಾತಿನಲ್ಲಿ ಬಂತು, ಸಂಬಂಧ ಸಂಪರ್ಕದಲ್ಲಿ ಅದು ಬರಲಿಲ್ಲ. ಆ ರೀತಿಯಲ್ಲಿ ಆಗಬಾರ್ದು. ಅದು ಸಂಕಲ್ಪ, ಮಾತು ಮತ್ತು ಕರ್ಮ ಯಾವಾಗಲೂ ಸಹ ಒಂದೇ ರೀತಿಯಲ್ಲಿ ಇರಬೇಕು. ನಾನು ಇವಾಗ 2 ಗಂಟೆ ಆದಮೇಲೆ, 4 ಗಂಟೆ ಆದಮೇಲೆ ನಾನು ಚೆಕ್ ಮಾಡ್ಕೊತೀನಿ ಅಂತ ಅಂದರೆ ಅಲ್ಲ, ಮೊದಲು ನಾವು ಚೆಕ್ ಮಾಡ್ಕೋಬೇಕಾಗಿದೆ, ಆಮೇಲೆ ನಾವು ನೆಕ್ಸ್ಟ್ ಹೆಜ್ಜೆಯನ್ನು ಇಡಬೇಕಾಗಿದೆ. ಯಾಕಂದರೆ ಇದು ಒಂದೇ ಜನ್ಮ ನಮಗೆ ಇರುವಂಥದ್ದು, ಎಲ್ಲ ಪ್ರಾಪ್ತಿಯನ್ನು ಮಾಡ್ಕೊಳ್ಳುವಂಥದ್ದಾಗಿದೆ. ಈಗ ನಮಗೆ ಸ್ವಲ್ಪನೇ ಸಮಯ ಇದೆ, ಮತ್ತು ನಮಗೆ ಸೃಷ್ಟಿಯ ಡ್ರಾಮಾದ ಅನುಸಾರ ನಾವು ಇವಾಗ ಫರಿಷ್ಠೆಗಳು ಆಗಬೇಕಾಗಿದೆ. ನಿಮ್ಮ ನಿಮ್ಮ ಚಿತ್ರಗಳನ್ನು ನೀವು ನೋಡ್ಕೋಬೇಕಾಗಿದೆ. ಹೋಗಿ ನಿಮ್ಮ ಮಂದಿರಗಳಲ್ಲಿ ಆ ಫೋಟೋವನ್ನು ತೆಗೆದು ನೋಡಿ ಎಷ್ಟು ವ್ಯಾಲ್ಯೂ ಇದೆ ಆ ಮಂದಿರಕ್ಕೆ, ಅಂದರೆ ಮಂದಿರದಲ್ಲಿ ಇರುವಂತಹ ಮೂರ್ತಿಗೆ. ನಿಮ್ಮ ಮೂರ್ತಿಯನ್ನು ಎಷ್ಟು ದೊಡ್ಡ ದೊಡ್ಡದಾಗಿ ಮಂದಿರವನ್ನು ಮಾಡಿ ಅವರು ಫೋಟೋವನ್ನು ತಗೊತಾರೆ. ಎಷ್ಟು 3 ಅಡಿಯಷ್ಟು ಎತ್ತರದಲ್ಲಿ ಮೂರ್ತಿಯನ್ನು ಮಾಡಿ ನಿಲ್ಲಿಸಿರ್ತಾರೆ. ಎಷ್ಟು ವ್ಯಾಲ್ಯೂ ಇದೆ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ಜಡ ಮೂರ್ತಿಗೆ ಅಷ್ಟೊಂದು ವ್ಯಾಲ್ಯೂ ಇದೆ. ಈಗ ನಿಮ್ಮ ಚಿತ್ರವನ್ನು ನೀವು ನೋಡ್ಕೋಬೇಕಾಗಿದೆ. ಇವಾಗ ನಿಮ್ಮ ಚಿತ್ರದ ಮುಂದೆ ಎಷ್ಟು ಕ್ಯೂ ಇದೆ ಅಂದಾಗ ಕ್ಯೂ ಇದೆ ಅಲ್ವಾ? ಇವಾಗ ಅದೇ ಜಡ ಚಿತ್ರಕ್ಕೆ ಅಷ್ಟೊಂದು ವ್ಯಾಲ್ಯೂ ಇದೆ ಅಂದಾಗ, ಈಗ ನೀವು ಚೈತನ್ಯದಲ್ಲಿ ಇದ್ದೀರಾ ಅಂತಂದಾಗ ಎಷ್ಟು VVIP ಅವ್ರದ್ದು ಅದು ಕ್ಯೂ ಇರಬೇಕು. ಅದಕ್ಕೋಸ್ಕರ ಒಂದು ಹೆಜ್ಜೆನ ಇಡೋಕ್ಕಿಂತ ಮುಂಚೆ ಚೆಕ್ ಮಾಡ್ಕೋಬೇಕಾಗಿದೆ. ನಾನು ಮಾಡಿದ್ಮೇಲೆ ಚೆಕ್ ಮಾಡೋದು ಅಲ್ಲ. ಅಜ್ಞಾನ ಕಾಲದಲ್ಲಿ ಅಲ್ಲಿ ನಾವು ಹೇಳ್ತಾ ಇದ್ವಿ, ಯೋಚನೆ ಮಾಡಿ ಪ್ರತಿಯೊಂದು ಕೆಲಸವನ್ನ ಮಾಡು ಅಂತ. ನನ್ನ ಕೆಲಸ ಆದಮೇಲೆ ಯೋಚನೆ ಮಾಡುವಂಥದ್ದು ಅಲ್ಲ. ಫಸ್ಟು ನೀವು ಯೋಚನೆ ಮಾಡಿ, ಆಮೇಲೆ ಕೆಲಸವನ್ನು ಆ ಕರ್ಮವನ್ನು ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ತಂದೆ ಹೇಳ್ತಾ ಇದ್ದಾರೆ, ನಿಮ್ಮ ಸ್ವಮಾನದಲ್ಲಿ ನೀವು ಸ್ಥಿತರಾಗಿ. ಎಷ್ಟು ನಾವು ನಮ್ಮ ಸ್ವಮಾನದಲ್ಲಿ ಅಂದರೆ ಪೊಸಿಷನಲ್ಲಿ ಇರ್ತೀವೋ ಆವಾಗ ಆ ಪೊಸಿಷನ್ನು ನಮಗೆ ಆಗೋದಿಲ್ಲ. ಮಾಯೆಯಿಂದನೂ ಸಹ ಆ ಪೊಸಿಷನ್ ಅನ್ನೋದು ಆಗೋದಿಲ್ಲ ಎಲ್ಲಿ ತನಕ ನಾವು ಪೊಸಿಷನ್ಲಿ ಇರ್ತೀವೋ. ಮಾಯ ಆ ಪೊಸಿಷನ್ ಆಗುತ್ತೆ. ಯಾವಾಗ ಆಗುತ್ತೆ ಅಂತಂದರೆ ನಾವು ಪೊಸಿಷನಲ್ಲಿ ಇಲ್ಲ ಅಂದಾಗ ಮಾತ್ರ ಆ ರೀತಿ ಆಗತ್ತೆ. ಬಾಪ್ದಾದಾರವರಿಗೆ ಕ್ವೆಶನ್ನು ಬರ್ತಾ ಇದೆ, ಏನಂತಂದರೆ ಎಲ್ಲರ ಲಕ್ಷ್ಯ ಸಂಪೂರ್ಣ ಎಲ್ಲರೂ ಆಗಬೇಕಾಗಿದೆ ಮತ್ತು ಸಂಪನ್ನರು ಆಗಬೇಕಾಗಿದೆ. ಎಲ್ಲರಿಗೂ ಈ ಲಕ್ಷ್ಯ ಇದೆಯಾ ಅಂತ ತಂದೆ ಕೇಳ್ತಾ ಇದ್ದಾರೆ. ಸಂಪೂರ್ಣರಂತರೂ ನೀವು ಆಗಲೇಬೇಕಾಗಿದೆ. ಸ್ಟೂಡೆಂಟ್ಸ್ಗೆ ಟೀಚರ್ಸು ಕ್ವಶನ್ ಕೇಳ್ತಾರಲ್ವಾ, ನೀವು ನಿಮ್ಮ ಲಕ್ಷ್ಯ ಏನಾಗಿದೆ ಅಂತ ಹೇಳಿ. ಅದೇ ರೀತಿ ತಂದೆಯವರು ಸಹ ನಾವೆಲ್ಲ ಅಥವಾ ತಂದೆ ಶಿಕ್ಷಕರಾಗಿದ್ದಾರೆ, ನಾವು ವಿದ್ಯಾರ್ಥಿಗಳಾಗಿದ್ದೀವಿ. ಹಾಗಾಗಿ ನಮ್ಮ ಲಕ್ಷ್ಯವನ್ನ ತಂದೆ ಕೇಳ್ತಾ ಇದ್ದಾರೆ. 30 ವರ್ಷದಿಂದ ಜ್ಞಾನವನ್ನು ತಗೊಂಡವರು ಸಹ ಕೂತಿದ್ದಾರೆ. ಆಮೇಲೆ ಅವರು ಪರಸ್ಪರ ಕೂತ್ಕೊಂಡು ಪ್ರೋಗ್ರಾಮ್ನು ಸಹ ಮಾಡ್ತಾ ಇದ್ದಾರೆ, ಮೀಟಿಂಗ್ಗಳನ್ನ ಮಾಡ್ತಾರೆ. ಬಾಪ್ದಾದಾ ಅವರು ನೋಡ್ತಾ ಇದ್ದಾರೆ, ಮೀಟಿಂಗ್ ಸೆಟ್ ಮಾಡೋದನ್ನ ಸಹ ನೋಡ್ತಾ ಇದ್ದಾರೆ. ಈಗ ಅದೇ ರೀತಿ ನೀವು ಸಹ ಒಂದು ಮೀಟಿಂಗ್ ಮಾಡಿ ನಾವು ಯಾವಾಗ ಸಂಪನ್ನರು ಆಗ್ತೀವಿ ಅನ್ನೋ ಅಂತಹ ಮೀಟಿಂಗ್ನ ನೀವು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ಸಹ ಒಂದು ಫಂಕ್ಷನ್ನ ಆಚರಣೆ ಮಾಡಿ, ಡೇಟ್ನ ಫಿಕ್ಸ್ ಮಾಡಿ. ಈ ಪ್ರೋಗ್ರಾಮು ಈ ಥರ ಒಂದು ಪ್ರೋಗ್ರಾಮು ಈ ರೀತಿಯಾದ ಡೇಟಲ್ಲಿ ಆಗುತ್ತೆ ಅಂತ ನೀವು ಫಿಕ್ಸ್ ಮಾಡ್ತೀರಲ್ಲ, ಅದೇ ರೀತಿ ನಾವು ಯಾವಾಗ ಸಂಪನ್ನರಾಗ್ತೀವಿ ಅನ್ನೋ ಅಂಥದ್ದು ಪ್ರೋಗ್ರಾಮ್ ಅಂತ ಅನ್ನೋವಂಥ ಡೇಟ್ನ ಫಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಾಬಾರವ್ರಿಗೆ ಪ್ರಕೃತಿನೂ ಸಹ ಕೇಳ್ತಾ ಇದೆ, ನಾನು ಯಾವಾಗ ವಿನಾಶ ಮಾಡಲಿ ಅಂತ. ಆವಾಗ ಬಾಬ್ದಾದಾರವರು ಏನಂತ ಆನ್ಸರ್ ಮಾಡ್ತಾರೆ? ಅದಕ್ಕೆ ಬಾಪ್ದಾದಾ ಹೇಳ್ತಾರೆ, ನಾನು ಮಕ್ಕಳಿಗೆ ಕೇಳಬೇಕು ಅಂತ. ಅದಕ್ಕೋಸ್ಕರ ಇವತ್ತು ವಿಶೇಷ ಟಾಪಿಕ್ ಆಗಿದೆ ಯಾವಾಗ ಅಂತ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಡಬಲ್ ಫಾರಿನರ್ಸು ತುಂಬ ಪುರುಷಾರ್ಥ ಮಾಡ್ತಾ ಇದ್ದಾರೆ ಮತ್ತು ಕಮಾಲ್ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಫಾರಿನರ್ಸ್ನ ಎಕ್ಸಾಂಪಲ್ ಆಗಿ ತಗೊಳ್ಳಿ.
ಬರೀ ಬ್ರಾಹ್ಮಣ ಪರಿವಾರನ ಮುಂದೆ ಇಡೋದಲ್ಲ, ನೀವುಗಳು ಇಡೀ ವಿಶ್ವದ ಮುಂದೆ ಸಂಪನ್ನರು ಆಗಬೇಕು ಮತ್ತು ಸಂಪೂರ್ಣರು ಆಗಬೇಕಾಗಿದೆ. ಸರ್ವಶಕ್ತಿಗಳು ಸರ್ವಗುಣಗಳ ಅಲ್ಲಿ ನೀವು ಸಂಪನ್ನರು ಅಂದರೆ ಸಂಪೂರ್ಣರು ಆಗಬೇಕಾಗಿದೆ. ಎಲ್ಲದರಲ್ಲೂ ಸಹ ಮನಸ, ವಾಚ, ಸಂಬಂಧ, ಸಂಪರ್ಕ ಈ ನಾಲ್ಕರಲ್ಲೂ ಸಹ ಸಂಪೂರ್ಣ ಮತ್ತು ಸಂಪನ್ನರು ಆಗಬೇಕಾಗಿದೆ. ಇದರಲ್ಲಿ ಯಾವುದೇ ಈ ನಾಲ್ಕು ಸಬ್ಜೆಕ್ಟಲ್ಲಿ ಅಂದರೆ ಈ ನಾಲ್ಕರಲ್ಲೂ ಸಹ ಒಂದಲ್ಲ ಒಂದು ರೀತಿಯ ಕೊರತೆಗಳು ಇತ್ತು ಅಂತಂದರೆ ನಾವು ಸಂಪನ್ನರು ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ನಾಲ್ಕು ಮಾತುಗಳು ನೆನಪಿದೆಯಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಮನಸ, ವಾಚ, ಸಂಬಂಧ, ಸಂಪರ್ಕ. ಈ ಸಂಬಂಧ ಮನಸ, ವಾಚ, ಸಂಬಂಧ, ಸಂಪರ್ಕ ಅದಲ್ಲಿ ನಾವು ಕರ್ಮದಲ್ಲಿ ಬರಬೇಕು. ಈ ನಾಲ್ಕು ಮಾತುಗಳು ನೆನಪು ನಿಮಗೆ ಇರಬೇಕು. ಮತ್ತು ಆ ರೀತಿ ಅಲ್ಲ, ಮನಸ ವಾಚದಲ್ಲಿ ನಾನು ತುಂಬ ಚೆನ್ನಾಗಿದ್ದೀನಿ, ಸಂಬಂಧ ಸಂಪರ್ಕದಲ್ಲಿ ನಾನು ಅಷ್ಟು ಚೆನ್ನಾಗಿ ಇಲ್ಲ, ಅಂದರೆ ಅಷ್ಟು ನಾನು ಇನ್ನು ಸಂಪನ್ನ ಆಗಿಲ್ಲ, ಆ ರೀತಿಯಲ್ಲಿ ನಾವು ಇರಬಾರ್ದು. ನಿಮಗೆ ಗೊತ್ತಿದೆ ಅಲ್ವಾ, ನಾನು ನಿಮಗೆ ಹೇಳಿದೆ ಅಲ್ವಾ, ಯಾರೇ ನನ್ನ ಮುಂದೆ ಬರಲಿ ಸಂಬಂಧ ಸಂಪರ್ಕದಲ್ಲಿ ಅವರು ನಮಗೆ ಅನುಭವ ಆಗಬೇಕು, ಇವರು ನಮ್ಮವರಾಗಿದ್ದಾರೆ ಅನ್ನುವಂತಹ ಅಂಥವ್ರು ಅನ್ನುವಂಥ ಫೀಲಿಂಗ್ ಅವ್ರಿಗೆ ಬರಬೇಕು. ಆ ರೀತಿಯಲ್ಲಿ ಅನುಭವವನ್ನು ಮಾಡಿಸ್ಬೇಕು. ಹಲ್ಕಾಪನಾಗಿರಬೇಕು, ಅಂದರೆ ಹಗುರರು ಆಗಿರಬೇಕು. ನಮಗೆ ಯಾವತ್ತೂ ಮತ್ತು ಭಾರ ಅಂತ ಅನಿಸ್ಬಾರ್ದು. ಆ ರೀತಿಯಲ್ಲಿ ನೀವು ಸಂಪೂರ್ಣ ಹಗುರವಾಗಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಬರೀ ಈ ಝೋನ್ಗೆ ಮಾತ್ರ ಹಗುರವಾಗಿರ್ತೀನಿ, ಸೆಂಟರಲ್ಲಿ ಮಾತ್ರ ಹಗುರವಾಗಿರ್ತೀನಿ, ಆ ರೀತಿ ಅಲ್ಲ. ಯಾಕಂದರೆ ನಾವು ವಿಶ್ವ ಮಹಾರಾಜನರು ಆಗಬೇಕಾಗಿದೆ ಅಲ್ವಾ. ಅದಕ್ಕೆ ಈ ರೀತಿಯಲ್ಲಿದ್ದರೆ ನೀವು ವಿಶ್ವ ಮಹಾರಾಜನರು ಹೆಂಗಾಗ್ತೀರಾ? ಆಗಕ್ಕೆ ಸಾಧ್ಯ ಇಲ್ಲ. ಆವಾಗ ನೀವು ವಿಶ್ವ ಕಲ್ಯಾಣಕಾರಿನೂ ಸಹ ಆಗೋದಿಲ್ಲ, ಮತ್ತು ವಿಶ್ವ ಮಹಾರಾಜನರು ಆಗೋದಿಲ್ಲ. ರಾಜನಂತಂದ್ರೆ ಬರೀ ತಖ್ತ ಅಂದರೆ ತಖ್ತದಲ್ಲಿ ಕೂತಿದ್ದೀನಿ ಅನ್ನುವಂಥದ್ದಲ್ಲ. ರಾಜಧಾನಿಯಲ್ಲಿ ರಾಯಲ್ ಫ್ಯಾಮಿಲಿಯ ರಾಜ್ಯ ಅಧಿಕಾರಿಗಳು ನಾವಾಗಬೇಕು, ರಾಜ್ಯ ಮಾಡ್ಕೋಬೇಕಾಗಿದೆ. ಈ ರೀತಿ ಆಗ್ತೀರಾ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ನೀವು ಫೈನಲ್ ಮೀಟಿಂಗ್ನ ಮಾಡಬೇಕಾಗಿದೆ. ಮೀಟಿಂಗ್ನಲ್ಲಿ ಫೈನಲ್ ಮಾಡಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಾ ಅಂತ ಕೇಳ್ತಾ ಇದ್ದಾರೆ ಬಾಬಾ. ಬಾಬಾರವರು ಈ ರೀತಿ ನಮಗೆ ಉಮಂಗ ಉತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಉಮಂಗ ಉತ್ಸಾಹವನ್ನು ಮಾಯನೂ ಸಹ ನೋಡ್ತಾ ಇದೆ, ನಮಗೆ ಮಕ್ಕಳಲ್ಲಿ ಎಷ್ಟು ಉಮಂಗ ಉತ್ಸಾಹ ಇದೆ ಅನ್ನೋದನ್ನ. ಇವಾಗ ಅಂತಿಮ ಕಾಲ ಅನ್ನೋದು ಹತ್ರ ಬರ್ತಾ ಇದೆ. ಅದಕ್ಕೋಸ್ಕರ ನೀವು ಅರ್ಥಶಾಸ್ತ್ರ ಯಾವುದೇ ಇರಲಿ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ.
ಮತ್ತು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನುವಂಥದ್ದು ಅಲ್ಲ. ನೀವು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನೋದೇ ಒಂದೇನಾಗಿದೆ, ಮಾಯೆ ಆಗಿದೆ ಅಂತ ಹೇಳ್ತಿದ್ದಾರೆ. ಮಾಯೆ ಮತದಂತೆ ನೀವು ಇರಬೇಡಿ, ಬಾಬಾರವರ ಮತದಂತೆ ನೀವು ಹೋಗಿ, ಮತ್ತು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಫರಿಷ್ಠಪನ್ನ ಆಗಿ ನಿಮ್ಮ ಪುರುಷಾರ್ಥವನ್ನು ಹೆಚ್ಚಿಸ್ತಾ ಹೋಗಿ. ಇದು ನಿಮ್ಮ ವಿಶೇಷತೆಯಾಗಿದೆ. ಎಲ್ಲೂ ಸಹ ನೀವು ನಿಲ್ಲಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ ತಂದೆ. ನಿಮಗೆ ಸದಾ ಎರಡು ಶಬ್ದಗಳು ನೆನಪಿಡಬೇಕು, ನಾನು ಮತ್ತು ನನ್ನದು ಅನ್ನೋದು. ಬಾಬಾರವರು ತುಂಬ ಸಹಜವಾದ ವಿಧಿಯನ್ನು ನಮಗೆ ತಿಳಿಸ್ತಾ ಇದ್ದಾರೆ. ನಾನು ಮೇ ಅವ್ರ ಮೇರಾ ಇದರ ಮೇಲೆ ನೀವು ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಾನು ಅನ್ನುವಂಥ ಮಾತನ್ನ ಆಡ್ತೀವಲ್ಲ, ಮೇ ಶಬ್ದ ಬೋಲ್ತೆ ಹೆನಾ, ನಾನು ಈ ಶಬ್ದವನ್ನು ನಾವು ಹೇಳ್ತೀವಲ್ವ, ನಾನು ನಾನು ಅನ್ನುವಂಥದ್ದನ್ನು. ಆ ಸಮಯದಲ್ಲಿ ನಮಗೆ ಸ್ಮೃತಿ ಬರಬೇಕು, ನಾನು ಆತ್ಮ ಆಗಿದ್ದೀನಿ ಅನ್ನುವಂಥದ್ದು. ನಾನು ಅನ್ನುವಂಥ ಶಬ್ದ ಹೇಳ್ತೀವಿ, ಆವಾಗ ನಮ್ಮ ಮುಂದೆ ಬರಬೇಕು ನಾನು ಆತ್ಮ ಆಗಿದ್ದೀನಿ ಅನ್ನುವಂಥದ್ದು. ನಾವು ಸುಮ್ಮನೆ ಬಾಯಲ್ಲಿ ನಾನು ಅನ್ನುವಂಥದ್ದು ನಮ್ಮ ಬರಬಾರ್ದು, ನಾನು ಆತ್ಮ ಆಗಿದ್ದೀನಿ ಅನ್ನುವಂಥದ್ದು ನಮಗೆ ನ್ಯಾಚುರಲ್ ಆಗಿ ಸ್ಮೃತಿಯಲ್ಲಿ ನಮಗೆ ಬಂದ್ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಅನ್ನುವ ಶಬ್ದದ ಹಿಂದೆ ನಾನು ಆತ್ಮ ಆಗಿದ್ದೀನಿ ಅನ್ನೋದನ್ನ ತಗೊಂಡು ಬನ್ನಿ, ಮೇ ಆತ್ಮ ಅಂತ ತಗೊಂಬನ್ನಿ, ನಾನು ಆತ್ಮ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವಾಗ ನಾನು ಅನ್ನೋದನ್ನ ಹೇಳ್ತೀವಿ ಆವಾಗ ಮೇರಾ ನನ್ನ ಬಾಬಾ, ನಾನು ನಾನು ನಂದು ಅಂತ ಯಾವಾಗ ನಾವು ಹೇಳ್ತೀವಿ ಆವಾಗ ನನ್ನ ಬಾಬಾ, ನನ್ನ ಕರ್ಚೀಫ್, ನನ್ನ ಸೀರೆ, ಇದು ನನ್ನದು ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ ಮೊದಲು ಮೇರಾ ಬಾಬಾ ಅನ್ನೋದನ್ನ ಬರಬೇಕು. ಮೇರಾ ಶಬ್ದ ಬೋಲೋ, ಮೇರಾ ಮೇರಾ ಅನ್ನುವಂತಹ ಶಬ್ದವನ್ನು, ನನ್ನದು ನನ್ನವರು ಅನ್ನುವಂತಹ ಶಬ್ದವನ್ನು ನೀವು ಹೇಳಿ, ಆವಾಗ ನಿಮ್ಮ ಮುಂದೆ ಬಾಬಾರವರು ಬಂದ್ಬಿಡ್ತಾರೆ. ನಾನು ಅಂದಾಗ ನಮ್ಮ ಮುಂದೆ ಆತ್ಮ ಬರಬೇಕು, ಅದು ನ್ಯಾಚುರಲ್ ಆಗಿ ನೇಚರಾಗಿ ನಿಮ್ಮ ಮುಂದೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ನಿಮಗೆ ಕಷ್ಟನಾ ಅಥವಾ ಸಹಜನಾ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಾಯ್ತಲ್ವಾ ಈಗ ನಾನು ಆತ್ಮ ಆಗಿದ್ದೀನಿ ಅಂತ. ಯಾವಾಗ ನಾನು ಅಂತ ಹೇಳ್ತೀನೋ ಆವಾಗ ಬಾಡಿ ಕಾನ್ಷಿಯಸ್ಸಲ್ಲಿ ಬಂದ್ಬಿಡ್ತೀವಲ್ವಾ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ 100% ನೀವು ನಾನು ಆತ್ಮ ಆಗಿದ್ದೀನಿ ನಾನು ಅಂತ ಅಂದಾಗ ಅನ್ನೋದನ್ನ ನೀವು ಸದಾ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬರೀ ನನ್ನ ಮುಖದಿಂದ ಸಂಕಲ್ಪದಿಂದ ಅಲ್ಲ, ನಮ್ಮ ಆ ಸ್ವರೂಪದಲ್ಲಿ ಬಂದು ನಾನು ಅನ್ನೋದನ್ನ ಬರಬೇಕು. ಈ ಅಭ್ಯಾಸವನ್ನ ಹೆಚ್ಚು ಮಾಡ್ಕೊತ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಬರೀ ನಾನು ಅನ್ನುವಂಥ ಶಬ್ದ ಮಾತ್ರ ನಿಮ್ಮ ಬಾಯಿಂದ ಬರಬಾರ್ದು. ಆತ್ಮ ಆಗಿದ್ದೀನಿ ಅನ್ನುವಂಥದ್ದು ನಿಮಗೆ ಪಕ್ಕಾ ನಿಶ್ಚಯದಿಂದ ನೀವು ಹೇಳಬೇಕು. ಹೆಂಗೆ ಶರೀರದ ಹೆಸರು ನಿಮಗೆ ಪಕ್ಕಾ ಆಗಿರುತ್ತಲ್ಲ, ಅದೇ ರೀತಿ ನಾನು ಆತ್ಮ ಆಗಿದ್ದೀನಿ ಅನ್ನುವಂಥ ಅಂತಹ ಸಂಕಲ್ಪ ಸ್ಮೃತಿ ಪಕ್ಕಾ ಆಗಬೇಕಾಗಿದೆ. ಆತ್ಮದ ಸಂಸಾರ ಆಗಿದೆ ಬಾಪ್ದಾದಾರವರು. ಹಾಗೆ ಆತ್ಮದ ಸಂಸ್ಕಾರ ಆಗಿದೆ ಬ್ರಾಹ್ಮಣರಿಂದ ಫರಿಷ್ಠೆಯಾಗುವುದು, ಫರಿಷ್ಠೆಯಿಂದ ದೇವತೆಗಳು ಆಗುವುದು. ಈ ರೀತಿ ಮನಸ್ಸಿನ ಡ್ರಿಲ್ಲನ್ನು ನೀವು ಮಾಡಿ. ಈಗಿನ ಕಾಲದಲ್ಲಿ ಡಾಕ್ಟರ್ಸ್ ಹೇಳ್ತಾರಲ್ಲ, ನೀವು ಹೆಲ್ದಿ ಆಗಿರಬೇಕು ಅಂತಂದರೆ ಎಕ್ಸಸೈಸ್ ಮಾಡಿ ಅಂತ. ಅದೇ ರೀತಿ ತಂದೆನೂ ಸಹ ನಮಗೆ ಹೇಳ್ತಾ ಇದ್ದಾರೆ, ನಾವು ಸಹ ನಮ್ಮ ಸಂಕಲ್ಪಗಳು ಕರೆಕ್ಟಾಗಿ ಇರಬೇಕು ಅಂತಂದರೆ ನಾವು ಈ ರೀತಿಯಾದ ಡ್ರಿಲ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರಕೃತಿಯೂ ಸಹ ಎವರ್ ರೆಡಿಯಾಗಿದೆ. ಇವಾಗ ಆರ್ಡರ್ ಮಾಡಿದ್ರೆ ಸಾಕು, ಅದು ರೆಡಿಯಾಗಿ ಅದರ ಕೆಲಸವನ್ನು ಅದು ಮಾಡತ್ತೆ. ಈಗ ಬಾಪ್ದಾದರವರು ವರ್ತಮಾನ ಸಮಯದಲ್ಲಿ ಬ್ರಾಹ್ಮಣರಿಂದ ಫರಿಷ್ಠೆ ಆತ್ಮಗಳು ನಿಮಿತ್ತ ಭವ, ನಿರ್ಮಾಣ ಭವ ಈ ಎರಡೂ ಶಬ್ದವನ್ನು ಅಂಡರ್ಲೈನ್ ಮಾಡ್ಕೋಬೇಕಾಗಿದೆ. ಏಕೆಂದರೆ ಅವರು ಬಾಡಿ ಕಾನ್ಷಿಯಸ್ನಲ್ಲಿ ಬಂದ್ಬಿಡ್ತಾರೆ. ಹಾಗಾಗಿ ನಾನು ಅನ್ನುವಂಥದ್ದನ್ನು ನಾಶ ಮಾಡಿ, ನಾನು ನನ್ನದು ಅನ್ನುವಂಥದ್ದನ್ನು ನೀವು ಸಂಪೂರ್ಣವಾಗಿ ನಾಶ ಮಾಡಿ ಅಂತ ಹೇಳ್ತಿದ್ದಾರೆ. ನಾನು ನಿಮಿತ್ತ ಆಗಿದ್ದೀನಿ, ನಿರ್ಮಾಣ ಆಗಿದ್ದೀನಿ ಅನ್ನುವಂಥ ಸ್ವಭಾವವನ್ನು ನೀವು ಹೆಚ್ಚಿಸ್ಕೊತ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ನಾವು ನಿರ್ಮಾಣರು ಆಗ್ತೀವೋ ಆವಾಗ ನಾವು ಎಲ್ಲರಿಗೂ ಸಹ ಪ್ರಿಯರು ಆಗ್ತೀವಿ. ಆಗ ಎಲ್ಲರೂ ನಮಗೆ ಮಾನವನ್ನ ಅಂದರೆ ನಮಗೆ ಗೌರವವನ್ನು, ನಮಗೆ ಆಟೋಮೆಟಿಕ್ಕಾಗಿ ಗೌರವವೂ ಸಹ ನಮಗೆ ಸಿಗ್ತಾ ಹೋಗುತ್ತೆ. ನಾವು ನಿಮಿತ್ತ ಅವರು ನಿರ್ಮಾಣ ಭವ ಮತ್ತು ನಿಮಿತ್ತ ಮತ್ತು ನಿರ್ಮಾಣ, ಭಾವ ಮತ್ತು ಭಾವನೆ, ಶುಭ ಭಾವನೆ ಇರಬೇಕು. ಭಾವ ಮತ್ತು ಭಾವನೆ ಈ ಎರಡೂ ಒಂದು ವಸ್ತು ಆಗಿದೆ. ನಿಮಿತ್ತ ಮತ್ತು ನಿರ್ಮಾಣ, ಭಾವ ಮತ್ತು ಭಾವನೆ ಪ್ರತಿಯೊಂದು ಒಬ್ಬರ ಪ್ರತಿ ಶುಭ ಭಾವನೆ ಇರಬೇಕು ಮತ್ತು ಶುಭ ಕಾಮನೆ ಇರಬೇಕು. ಅವ್ರು ಯಾರು ಹೇಗೆ ಇರಲಿ, ಆದರೆ ನಾವೇನಾಗಿರಬೇಕು? ನಿಮಿತ್ತರು ಆಗಿರಬೇಕು ಮತ್ತು ನಿರ್ಮಾಣರು ಆಗಿರಬೇಕು. ಮತ್ತು ನಮ್ಮ ಭಾವನೆ ಶುಭ ಭಾವನೆ ಆಗಿರಬೇಕು. ಆ ರೀತಿಯಾದ ವಾಯುಮಂಡಲವನ್ನು ನಾವು ರಚನೆ ಮಾಡಬೇಕಾಗಿದೆ. ಅನೇಕ ಮಕ್ಕಳು ಹೇಳ್ತಾರೆ, ಬಾಪ್ದಾದರವ್ರ ಜೊತೆಗೆ ವಾರ್ತಾಲಾಪ ಮಾಡ್ತಾರಂತೆ, ಆತ್ಮಿಕ ವಾರ್ತಾಲಾಪ ಮಾಡ್ತಾರಂತೆ. ಏನಂದರೆ, ನಾನು ಈ ಆತ್ಮಕ್ಕೆ ಮನಸ್ಸಿನಿಂದ ಶುಭ ಭಾವನೆಯನ್ನೇ ಇಟ್ಕೊಂಡಿದ್ದೆ, ಆದರೆ ಅವರು ಸ್ವಲ್ಪನೂ ಸಹ ಬದಲಾವಣೆ ಆಗಿಲ್ಲ ಅಂತ. ಅದಕ್ಕೋಸ್ಕರ ನಾನು ಶುಭ ಭಾವನೆ ಇಟ್ಕೊಂಡು ಇಟ್ಕೊಂಡು ನನಗೆ ನನಗೆ ಸುಸ್ತಾಯಿತು ಅಂತ ಹೇಳ್ತಾರಂತೆ. ಆಮೇಲೆ ಅವರು ಎದೆಗುಂದಿ ಹೋಗ್ತಾರೆ. ಇದು ಈ ರೀತಿ ಮಾಡ್ತಾರೆ ಅಂತ ತಂದೆ ಹೇಳ್ತಾ ಇದ್ದಾರೆ. ನಿಮಗೆ ವೃತ್ತಿ ಏನೋ ಇತ್ತು, ಆದರೆ ನಿಮ್ಮ ದೃಷ್ಟಿ ಹೇಗಿದೆ? ಕಲ್ಲಿನ ಸಮಾನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವರು ಚೇಂಜ್ ಆದ್ರಿ ಚೇಂಜ್ ಆಗ್ಲದೇ ಇರಲಿ, ಆದರೆ ನಿಮ್ಮ ದೃಷ್ಟಿ ಮತ್ತು ನಿಮ್ಮ ವೃತ್ತಿಯನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿ. ನೀವು ಒಂದು ಸಹ ಎದೆಗುಂದಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಎದೆಗುಂದಿದ್ರಿ ಅಂತಂದರೆ ಅವರು ನಿಮ್ಮನ್ನು ಚೇಂಜ್ ಮಾಡಿದ್ರು ಅಂತ ಅರ್ಥ, ನೀವು ಅವರನ್ನು ಚೇಂಜ್ ಮಾಡಿದ್ದೀರಾ ಅಂತ ಅಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೂ ಸಹ ಸ್ವಮಾನದ ಸೀಟ್ನಲ್ಲಿ ಇದೀನಾ ಅನ್ನೋದನ್ನ ಯಾವಾಗಲೂ ಸಹ ಚೆಕ್ ಮಾಡ್ಕೊಳ್ಳಿ. ಯಾವಾಗ ನಾವು ಸ್ವಮಾನದ ಸೀಟ್ನಿಂದ ಹೊರಗಡೆ ಬರ್ತೀವೋ ಆವಾಗ ನಾವು ಎದೆಗುಂದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೋಸ್ಕರ ಆಮೇಲೆ ನಿಧಾನ ನಿಧಾನವಾಗಿ ವೇಸ್ಟ್ ಥಾಟ್ಸ್ಗಳು ಬರೋಕ್ಕೆ ಶುರುವಾಗ್ಬಿಡುತ್ತೆ. ಆಮೇಲೆ ನಾವು ವೇಸ್ಟ್ ಥಾಟ್ನ ನಿಲ್ಸೋಕ್ಕೆ ತುಂಬಾ ಕಷ್ಟಪಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಸಹ ಸ್ವಮಾನದ ಸೀಟ್ನಲ್ಲಿ ಕೂತ್ಕೋಬೇಕಾಗಿದೆ. ಅವರು ಚೇಂಜ್ ಆಗಿಲ್ಲ ಚೇಂಜ್ ಆಗಿಲ್ಲ ಅಂತ ಯೋಚನೆ ಮಾಡೋ ಬದಲು ನಾವು ದಯಾ ಹೃದಯಗಳಾಗಿ ವೈಬ್ರೇಷನ್ನ ಹರಡ್ತಾ ಇರಬೇಕು. ಯಾವಾಗ ನಾವು ಪೊಸಿಷನಲ್ಲಿ ಇರಲಿಲ್ಲ ಅಂತಂದರೆ ಅನೇಕ ಅಪೋಸಿಷನ್ಸ್ಗಳು ಬರ್ತಾ ಹೋಗುತ್ತೆ. ಅದಕ್ಕೆ ವ್ಯಕ್ತಿಯಿಂದ ಬರ್ಬೋದು, ಸಂಸ್ಕಾರಗಳಿಂದ ಇರ್ಬೋದು, ಸ್ವಭಾವ ಸಂಸ್ಕಾರಗಳಿಂದ ಬರ್ಬೋದು. ಈ ರೀತಿಯಾದ ಅಪೋಸಿಷನ್ಸ್ ನಮಗೆ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಸದಾ ಪೊಸಿಷನಲ್ಲಿ ಇರಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಾಬ್ದಾದಾರವ್ರಿಗೆ ತುಂಬಾ ಪ್ರೀತಿ ಇದೆ ಎಲ್ಲರ ಮೇಲೆ ಮತ್ತು ಬ್ರಾಹ್ಮಣ ಪರಿವಾರದ ಮೇಲೆ. ಬ್ರಹ್ಮ ಬಾಬಾರವ್ರಿಗೂ ಏನೋ ಅಪೋಸಿಷನ್ ಆಗಿಲ್ವಾ? ಎಲ್ಲ ಅವ್ರಿಗೂ ಸಹ ಅಪೋಸಿಷನ್ ಆಗಿದೆ, ಮಾಯೆ ಜೊತೆ ಆಗಿದೆ, ಆತ್ಮಗಳು ಸಹ ಅಪೋಸಿಷನ್ ಮಾಡಿದ್ದಾರೆ, ಪ್ರಕೃತಿನೂ ಸಹ ಅಪೋಸಿಷನ್ ಮಾಡಿದ್ದಾರೆ. ಆದರೆ ಬಾಬಾರವರು ಅವರ ಪೊಸಿಷನ್ನ ಎಂದೂ ಸಹ ಬಿಡಲಿಲ್ಲ. ಅವರು ಸದಾ ಯಾವಾಗಲೂ ಸಹ ಫರಿಷ್ಠೆ ರೀತಿಯಲ್ಲಿ ಇರ್ತಾಯಿದ್ರು. ಅದಕ್ಕೋಸ್ಕರ ನೀವು ಸದಾ ನಿಮ್ಮನ್ನು ನೀವು ಫರಿಷ್ಠೆ ಅಂತ ಅಂದ್ಕೊಳ್ಳಿ. ನಾನು ಯಾವಾಗಲೂ ಸಹ ಫರಿಷ್ಠೆಯಾಗಿದ್ದೀನಿ ಅಂತ ಅಂದ್ಕೊಳ್ಳಿ. ಹಾಗೆ ಅನ್ಯರು ಸಹ ಫರಿಷ್ಠ ರೂಪದಲ್ಲಿ ನೋಡ್ತಾ ಹೋಗಿ. ಆವಾಗ ನನ್ನ ಹಳೆಯ ಸಂಸ್ಕಾರ ಸಂಸಾರ ಎಲ್ಲವೂ ಸಹ ಮುಕ್ತ ಆಗುತ್ತೆ. ಇವರು ಬ್ರಾಹ್ಮಣರಾಗಿದ್ದಾರೆ ಅನ್ನೋದೆಲ್ಲವನ್ನೂ ಸಹ ಏನು ಮಾಡಿ ಖತಮ್ ಮಾಡಿ ನಾಶ ಮಾಡಿ ಈಗ ನೀವು ಫರಿಷ್ಠೆಗಳಾಗಬೇಕು. ಈ ರೀತಿಯಾದ ನಾನು ಫರಿಷ್ಠೆಯಾಗಿದ್ದೀನಿ, ಅನ್ಯರು ಸಹ ಫರಿಷ್ಠರಾಗಿದ್ದಾರೆ ಅನ್ನುವಂತಹ ದೃಷ್ಟಿನ ನೀವು ಇಟ್ಕೋಬೇಕಾಗಿದೆ. ಈ ರೀತಿಯಾದ ವಾಯುಮಂಡಲವನ್ನು ನೀವು ಹರಡಿಸ್ತಾ ಹೋಗಿ ಅಂತ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಾಬಾ ನಮಗೆ ಇವತ್ತು ಫರಿಷ್ಠ ಆಗಿರಬೇಕು, ಸಂಪೂರ್ಣವಾಗಿ ಹಗುರ ಆಗಿರಬೇಕು, ಹಳೆಯ ನಡೆದಿರೋ ಘಟನೆಗಳು, ಹಳೆಯ ಸಂಸ್ಕಾರಗಳು, ಹಳೆಯ ಸಂಸಾರ ಎಲ್ಲವೂ ಸಹ ಸಂಪೂರ್ಣ ಮುಕ್ತ ಮಾಡಿ ನಾವು ಸದಾ ಫರಿಷ್ಠೆಗಳು ಆಗಬೇಕು ಅನ್ನೋದನ್ನ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ಪ್ರತ್ಯಕ್ಷತೆಯ ಸಮಯವನ್ನು ಸಮೀಪವಾಗಿ ತೆಗೆದುಕೊಂಡು ಸದಾ ಶುಭ ಚಿಂತಕ ಮತ್ತು ಸ್ವಚಿಂತಕ ಭವ. ಸೇವೆಯಲ್ಲಿ ಸಫಲತೆಯ ಆಧಾರ ಆಗಿದೆ ಶುಭ ಚಿಂತಕ ಆಗುವಂಥದ್ದು. ಆ ವೃತ್ತಿಯನ್ನು ನೀವು ಹೆಚ್ಚು ಬೆಳೆಸ್ಕೋಬೇಕಾಗಿದೆ. ಯಾವಾಗ ನೀವು ವೃತ್ತಿಯನ್ನು ಹೆಚ್ಚು ಬೆಳೆಸ್ಕೊತೀರೋ ಆವಾಗ ಎಲ್ಲ ಆತ್ಮಗಳ ಗ್ರಹಣ ಶಕ್ತಿ ಮತ್ತು ಜಿಜ್ಞಾಸ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ. ಆಗ ವಾಣಿಯಿಂದ ನೀವು ಸೇವೆಯನ್ನು ಮಾಡುವುದು ಸಹಜ ಆಗತ್ತೆ ಮತ್ತು ಅಲ್ಲಿ ಸಫಲತೆಯನ್ನು ಕಾಣ್ತೀರಾ. ಮತ್ತು ಸ್ವ ಪ್ರತಿಯಾಗಿ ಸ್ವಚಿಂತನೆಯನ್ನು ಮಾಡೋದ್ರಿಂದ ಸ್ವಚಿಂತಕ ಆತ್ಮಗಳು ಆಗಿ ಸದಾ ಮಾಯಾ ಪ್ರೂಫ್ನಲ್ಲಿ ಇರ್ತೀರಾ. ಯಾವುದೇ ರೀತಿಯಾದ ಬಲಹೀನತೆಗೆ ನೀವು ಒಳಗಾಗೋದಿಲ್ಲ. ವ್ಯಕ್ತಿ ಮತ್ತು ವೈಭವದಿಂದ ಆಕರ್ಷಣೆಯಿಂದನೂ ಸಹ ಸಂಪೂರ್ಣ ಮುಕ್ತ ಆಗ್ತಾ ಹೋಗ್ತೀರಾ. ಈ ಎರಡು ವರದಾನವನ್ನು ನಿಮ್ಮ ಪ್ರಾಕ್ಟಿಕಲ್ ಜೀವನದಲ್ಲಿ ನೀವು ತೆಗೆದುಕೊಂಡು ಬಂದಾಗ ಪ್ರತ್ಯಕ್ಷತೆಯ ಸಮೀಪ, ಪ್ರತ್ಯಕ್ಷತೆ ಅನ್ನುವಂತಹ ಸಮಯ ಹತ್ರ ಆಗತ್ತೆ. ಸ್ಲೋಗನ್ ಆಗಿದೆ, ನಮ್ಮ ಎಲ್ಲ ಸಂಕಲ್ಪಗಳನ್ನು ಸಹ ನಮಗೆ ಬರುವಂಥ ಪ್ರತಿಯೊಂದು ಸಂಕಲ್ಪಗಳನ್ನು ಸಹ ಬಾಬಾರವ್ರಿಗೆ ಅರ್ಪಣೆ ಮಾಡಬೇಕು. ಆವಾಗ ಎಲ್ಲ ನಮ್ಮ ಬಲಹೀನತೆಗಳು ಸ್ವತಃವಾಗಿಯೇ ದೂರ ಆಗಿಬಿಡುತ್ತದೆ ಅನ್ನುವಂಥದ್ದು ಇಂದಿನ ಸ್ಲೋಗನ್ ಆಗಿದೆ. ಅವ್ಯಕ್ತ ಇಶಾರೆಯಾಗಿದೆ. ಆತ್ಮಿಕ ಸ್ಥಿತಿಯಲ್ಲಿ ನಾವು ಇರಬೇಕು ಅಂತಂದರೆ ನಾವು ಸದಾ ಅಂತರ್ಮುಖತೆಯಲ್ಲಿ ನಾವು ಇರಬೇಕು. ಪರಮಾತ್ಮನ ಪ್ರೀತಿಯ ಅನುಭವ ಮಾಡಬೇಕು ಅಂತಂದರೆ ನಾವು ಅಂತರ್ಮುಖತೆಯಲ್ಲಿ ನಾವು ಇರುವಂಥ ಅಭ್ಯಾಸವನ್ನು ಮಾಡಬೇಕು. ದೇಹದಿಂದ ಭಿನ್ನ ಆಗಿ ನಾನು ಆತ್ಮ ಆಗಿದ್ದೀನಿ ಅನ್ನುವಂತಹ ಸ್ಥಿತಿಯಲ್ಲಿ ನಾವು ಇರಬೇಕು. ನಾವು ಸದಾ ಅಂತರ್ಮುಖತೆಯ ಗುಹೆ ಒಳಗೆ ಹೋಗಬೇಕಾಗಿದೆ. ಹಳೆಯ ಪ್ರಪಂಚ, ಹಳೆಯ ವಾತಾವರಣಗಳಿಂದ ಸಂಪೂರ್ಣ ಭಿನ್ನರು ಆಗಬೇಕಾಗಿದೆ. ನಾವು ಯಾವುದೇ ರೀತಿಯಾದ ವಾತಾವರಣದ ಪ್ರಭಾವಕ್ಕೆ ನಾವು ವಶ ಆಗಬಾರ್ದು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ತಿಂಗಳು ಮಮ್ಮಾರವರ ಸ್ಮೃತಿ ದಿವಸ ಇರೋದ್ರಿಂದ ನಮಗೆ ಹೋಮ್ವರ್ಕು ಸಹ ಕೊಟ್ಟಿದ್ದಾರೆ. ಈ ದಿನದ ಹೋಮ್ವರ್ಕು ನಾವು ಹೆಚ್ಚು ಹೆಚ್ಚು ಅಂತರ್ಮುಖತೆಯಲ್ಲಿ ನಾವು ಇರುವಂಥದ್ದು. ಹೇಗೆ ಮಮ್ಮಾರವರು ಸದಾ ಅಂತರ್ಮುಖತೆಯಲ್ಲಿ ಇದ್ದು ಹೊರಗಿನ ವಾತಾವರಣದ ಮೇಲೆ ಯಾವುದೇ ರೀತಿಯಾದ ಪ್ರಭಾವ ಅವರ ಮೇಲೆ ಬರ್ತಿರ್ಲಿಲ್ಲ. ಆ ರೀತಿಯಲ್ಲಿ ಅವರು ಇರ್ತಿದ್ರು. ನಾವು ಸಹ ಅದೇ ರೀತಿಯಲ್ಲಿ ಇರಬೇಕಾಗಿದೆ. ಅಚ್ಚ, ಓಂ ಶಾಂತಿ.